ಬೆಳ್ಳುಳ್ಳಿ ನಾರ್ಮಲಾಗಿ ತಿನ್ನೋಕ್ಕೆ ಆಗಲ್ಲ, ಅದರಲ್ಲಿ ಕಬಾಬ್ ಮಾಡಿದಾರಲ್ಲ ಅಂತ ಅಂದ್ಕೊಂಡಿರ್ತೀರ. ಫುಲ್ ರಸ್ಕ್ ಥರ ಗರಿ ಗರಿ ಆಗಿದೆ. One more one more ಅನ್ನಬೇಕು. Hi, welcome back to my channel. ನಾನು Nimma kannadathi ಸಿಂಚನಗೌಡ. ಏನು ಇವತ್ತು ಈ ಥರ ಕಾಣ್ತಾ ಇದ್ದಾಳೆ ಅಂತ ಅಂದ್ಕೊಂಡಿರ್ತೀರ. ಹೌದು, ಇವತ್ತು ಸಂಡೇ ಆಗಿರೋದ್ರಿಂದ ತಲೆ ತುಂಬ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಹಾಗೆ ಇವತ್ತು ನಿಮಗೆಲ್ಲ ಇಷ್ಟವಾದಂಥ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ. ಏನಿರ್ಬೋದು ಗೆಸ್ ಮಾಡಿ. ಹೌದು, ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಬೆಳ್ಳುಳ್ಳಿ ಕಬಾಬ್. ಎಲ್ಲರಿಗೂ ಇಷ್ಟವಾದಂಥ ಬೆಳ್ಳುಳ್ಳಿ ಕಬಾಬ್ ಮಾಡೋಣ. ಇವತ್ತು ಹೇಗೆ ಇವತ್ತಿನ ಡೇ ಎಲ್ಲ ಕಳಿತೀನಿ ಅಂತ ನೋಡ್ಕೊಂಬರೋಣ. ಹಾಗೆ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ನಾನು ಬೆಳ್ಳುಳ್ಳಿ ಕಬಾಬ್ ಮಾಡೋದು ಹೇಗೆ ಅಂತ ನಾನೀಗ ತೋರಿಸ್ಕೊಡ್ತೀನಿ. ಅರ್ಧ kg ಚಿಕನ್ನಿಗೆ ಒಂದು 3ರಿಂದ 4 ಬೆಳ್ಳುಳ್ಳಿ ಗೆಡ್ಡೆ ಹಾಕಿದ್ದೀನಿ. ಅದಕ್ಕೆ ಒಂದು 12ರಿಂದ 15 ಹಸಿಮೆಣ್ಸಿಕಾಯಿ. ಸ್ವಲ್ಪ ನಮ್ಮನೆ ಖಾರ ಕಡಿಮೆ ಇದೆ ಹಸಿಮೆಣ್ಸಿಕಾಯಿ, ಹಾಗಾಗಿ ಖಾರ ನೋಡ್ಕೊಂಡು ಹಾಕೊಬೋದು. ಶುಂಠಿ, ಬೆಳ್ಳುಳ್ಳಿಗಿಂತ ಶುಂಠಿ ಸ್ವಲ್ಪ ಕಡಿಮೆ ಇರಬೇಕು. ಬೆಳ್ಳುಳ್ಳಿ ಫ್ಲೇವರ್, ಬೆಳ್ಳುಳ್ಳಿ ಕಬಾಬ್ ಮಾಡ್ತಿರೋದ್ರಿಂದ ಬೆಳ್ಳುಳ್ಳಿ ಫ್ಲೇವರ್ ಇರಬೇಕು. ಒಂದೆರಡು ಚಕ್ಕೆ, 3 ಚಕ್ಕೆ, ಒಂದು 6ರಿಂದ 7 ಲವಂಗ ಹಾಕ್ತಾಯಿದ್ದೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು ಒಂದು 6ರಿಂದ 7 ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಇದಿಷ್ಟನ್ನು ರುಬ್ಕೊಳ್ಳೋಣ. ಇದು ನಾನು ರುಬ್ಬಿಟ್ಕೊಂಡಿದ್ದೀನಿ. ಇದು ತುಂಬ ಸಾಫ್ಟಾಗಿ ರುಬ್ಬಾರ್ದು, ಸ್ವಲ್ಪ ರಫಾಗೇ ಇರಬೇಕು. ಸೊ ಈಗ ಅದನ್ನೆಲ್ಲ ನೀಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ನೋಡಿ, ಕಾರ್ನ್ಫ್ಲೋರ್ 3 ಸ್ಪೂನಷ್ಟು ಕಾರ್ನ್ಫ್ಲೋರ್. ನಾನು ಆಲ್ರೆಡಿ 3 ಸ್ಪೂನ್ ಇದೆಲ್ಲ ಹಾಕ್ಕೊಂಡಿದ್ದೀನಿ, ಆಗ ಫುಲ್ ಹಾಕ್ಕೊತೀನಿ. 3 ಸ್ಪೂನ್ ಕಾರ್ನ್ಫ್ಲೋರು, 2 ಸ್ಪೂನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, 1 ಸ್ಪೂನ್ ಕಡಲೆ ಹಿಟ್ಟು, ಇನ್ನು 1 ಸ್ಪೂನ್ ಅಕ್ಕಿ ಹಿಟ್ಟು. ಇದ್ರ ಜೊತೆಗೆ ಒಂದು 2 ಸ್ಪೂನಷ್ಟು ಅರಿಶಿನ ಹಾಕ್ತೀನಿ. ನಮ್ಮ ಚಿಕ್ಕ ಸ್ಪೂನ್ ಆಗಿರೋದ್ರಿಂದ 2 ಸ್ಪೂನ್ ಅಂತ ಹೇಳ್ತಿದ್ದೀನಿ. ನೀವು ಮನೇಲಿ ಯಾವ ಥರ ಇರುತ್ತೆ ಅದು ನೋಡಿ ಹಾಕ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗೆ ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಸ್ವಲ್ಪ ಮೊಸರು, ಹಾಗೆ ಒಂದು ಮೊಟ್ಟೆ ಹಾಕ್ತೀನಿ. ನೆಕ್ಸ್ಟ್ ಇದಕ್ಕೆ ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು ಮಿಕ್ಸ್ ಮಾಡ್ತೀನಿ. ನೀರೆಲ್ಲ ಹಾಕ್ಕೊಳಂಗಿಲ್ಲ, ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ.
ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಚಿಕನ್ ಹಾಕೋಬೇಕು. ಹೊತ್ತು ಮ್ಯಾರಿನೇಟ್ ಆಗಲಿ, ಒಂದು ಕಾಲು ಗಂಟೆ, ಒಂದು 20 ನಿಮಿಷ. ಚಿಕನಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಮ್ಯಾರಿನೇಟ್ ಆಗಲಿ. ಅಷ್ಟರೊಳಗೆ ನಾನು ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ. ರೆಡಿ ಆಗಿದೆ ಇದು, ಮ್ಯಾರಿನೇಟ್ ಆಗಿದೆ. ಒಂದು ಅರ್ಧ ಕಾಲು ಗಂಟೆ, ಒಂದು ಅರ್ಧ ಗಂಟೆನಾದರೂ ಮ್ಯಾರಿನೇಟ್ ಮಾಡಬೇಕು. ಎಣ್ಣೆಗೆ ಹಾಕೋಣ ಈಗ. ಫೈನಲಿ ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಯಾವುದೇ ಥರದ ಕಲರ್ ಅದಕ್ಕೆ ಆ್ಯಡ್ ಮಾಡಿಲ್ಲ, ಒರ್ಜಿನಲ್ಲಾಗಿ ಬಂದಿದೆ. ಸೊ ಏನಪ್ಪ ಬೆಳ್ಳುಳ್ಳಿನ ನಾರ್ಮಲಾಗಿ ತಿನ್ನೋಕ್ಕೆ ಆಗಲ್ಲ, ಇದರಲ್ಲಿ ಕಬಾಬ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿರ್ತೀರ. ಹೌದು, ತುಂಬ ಚೆನ್ನಾಗಿ ಬರುತ್ತೆ ಬೆಳ್ಳುಳ್ಳಿ ಕಬಾಬು. ಹೋಟ್ಲಲ್ಲೆಲ್ಲ ಹೇಗೆ ಮಾಡಿರ್ತಾರೆ ಸೇಮ್ ಅದೇ ಥರ ಬರುತ್ತೆ. ಬನ್ನಿ ಒಂದು ಟೇಸ್ಟ್ ಮಾಡಿ ನೋಡೋಣ. ನೋಡ್ತಿರ್ಬೋದು ನೀವು ಯಾವ ಥರ ಬಂದಿದೆ ಅಂತ. ಫುಲ್ ರಸ್ ಥರ ಗರಿ ಗರಿ ಆಗಿದೆ. One more one more ಅನ್ನಬೇಕು. ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗಿದೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬೆಳ್ಳುಳ್ಳಿ ಕಬಾಬ್ನ ಟ್ರೈ ಮಾಡಿ ಅದು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ರೆಸಿಪಿ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.